ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ. ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಯಾರು ಏನೇನು ಕೆಲಸ ಮಾಡಿದ್ದಾರೆ ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ. ಸೊ ಹಂಗೆ ಇವತ್ತು ರಿಜ್ವಾನ್ ಅವರು ನಿಮ್ಮ ಕ್ಷೇತ್ರದ ಶಾಸಕರಾದ ಮೇಲೆ ಅನೇಕ ವಿಧಾನಸಭೆ ಅವರು ಬಹಳ ಈ ಶಿವಾಜಿನಗರ ಕ್ಷೇತ್ರದ ಶಾಸಕರಾಗೋದು ಅಂದ್ರೆ ಒಂದು ದೊಡ್ಡ ಪುಣ್ಯ. ವಿಧಾನಸೌಧನೂ ಅವರ ಜೊತೆಲಿದೆ. ನಾವು ಏನೇ ಕಾರ್ಯಕ್ರಮ ಸರ್ಕಾರದಲ್ಲಿ ಮಾಡ್ಬೇಕಾದ್ರೆ ಅವರ ಅಧ್ಯಕ್ಷತೆಯಲ್ಲೇ ನಾವು ಈ ಕಾರ್ಯಕ್ರಮಗಳನ್ನ ಮಾಡಬೇಕು. ಸೊ ಹಂಗೆ ಇವತ್ತು ಬಹಳ ನೀವೆಲ್ಲರೂ ಕೂಡ ಬೇಕಾದಷ್ಟು ಅಭಿವೃದ್ಧಿ ಕೆಲಸಗಳನ್ನ ನಿಮ್ಮ ಕ್ಷೇತ್ರದಲ್ಲಿ ನೀವು ನಮ್ಗೇನ್ ಕಡಿಮೆ ಇಲ್ಲ ಅನ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಬಹಳ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದೆ. ಇವತ್ತು ಜನರ ಸೇವೆ ನಿಮ್ಮಲ್ಲಿ ಇವತ್ತು ಈ ಆಸ್ಪತ್ರೆ ಏನು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ ಆಗಿದೆ, ಇದ್ರ ಜೊತೆಗೆ ಇನ್ನ ಅನೇಕ ವಿದ್ಯಾಕ್ಷೇತ್ರದಲ್ಲೂ ಕೂಡ ಅವರು ಕಾರ್ಯಕ್ರಮವನ್ನ ರೂಪಿಸ್ತಾ ಇದ್ದಾರೆ. ಅನೇಕ ಶಾಲೆಗಳನ್ನ, ಕಾಲೇಜುಗಳನ್ನ, ಸರ್ಕಾರಿ ಶಾಲೆಗಳನ್ನ, ಕಾಲೇಜುಗಳನ್ನ ಕಟ್ಟಲಿಕ್ಕೂ ಕೂಡ ಈಗಾಗಲೇ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ನಮ್ದು ಸರ್ಕಾರ ಹಸು ಮುಕ್ತ ರಾಜ್ಯವನ್ನ ಮಾಡಬೇಕು, ಬಡತನ ಮುಕ್ತ ರಾಜ್ಯವನ್ನ ಮಾಡಬೇಕು, ಅಸಾಮಾನ್ಯತೆಯ ಮುಕ್ತ ರಾಜ್ಯವನ್ನ ಮಾಡಬೇಕು. ಇದು ಕರ್ನಾಟಕ ಸರ್ಕಾರದ, ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ, congress ಸರ್ಕಾರದ ಒಂದು ಗುರಿ. ಇವತ್ತು ಐದು ಗ್ಯಾರಂಟಿಗಳ ಜೊತೆಯಲ್ಲಿ ಮೊನ್ನೆ ತಾನೇ ನಮ್ಮ ಎಲ್ಲ ಸರ್ಕಾರಿ ನೌಕರರು ಕೂಡ ಮತ್ತೊಂದು ಮಾತನ್ನು ಕೊಟ್ಟಿದ್ದೆ ನಾವು, ಪೇ ಕಮಿಷನ್, ಅದು ಕೂಡ ಇವತ್ತು ನಡೆಸ್ಕೊಟ್ಟು ಆರನೇ ಗ್ಯಾರಂಟಿ ಆಯಿತು.